ಕೇಳಿ ಕೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊತಾರೆ.
ವಿಡಿಯೋ ತೆಗಿತಿದ್ದೀರಾ?
Vlogger video, vlogger video.
Rocking Nihal Gowda
YouTube channel.
ನಮಸ್ಕಾರ.
ಹಾಯ್ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ ಅಮೂಲ್ಯ ಸೋಮಶೇಖರ್. ಇನ್ನು ಇವತ್ತು ಆ್ಯಕ್ಚುಲಿ ಒಂದು gruharavvesha ಐತೆ ಅಂತ ಅಂದ್ಬಿಟ್ಟು ಹೋಗಿದ್ವಿ.
ಪಾಪು ಎಲ್ಲಿ?
ಪಾಪು ಊರು ರಜಾ ಇದೆಯಲ್ಲ.
ವಿಡಿಯೋ ತೆಗಿತಿದ್ದೀರಾ?
ಯೂಟ್ಯೂಬಿಗೆ ಹಾಕ್ತೀನಿ ನೋಡು.
ನಮಸ್ಕಾರ.
ಚೆನ್ನಾಗಿ ಕಾಣಿಸ್ತಿದ್ಯಾ?
Thank you, thank you, thank you.
Thank you, thank you ಚಿನ್ನ. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಯಾರು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಹ್ಞೂ, ದೊಡ್ಡಮ್ಮನ ಪೋಸ್ ನೋಡು ಅಲ್ಲಿ.
ನಂದು ಆ್ಯಕ್ಚುಲಿ ಇವತ್ತು ತುಂಬ ಲಾಂಗ್ ಡೇ. ಯಾಕೆ ಅಂತಂದರೆ ನಾನು ಬೆಳಗ್ಗೆ ಆಫೀಸಿಗೆ ಹೋಗಿ ಆಫೀಸಿಂದ 2 ಅವರ್ ಪರ್ಮಿಷನ್ ತಗೊಂಬಿಟ್ಟು ಫಂಕ್ಷನ್ ಮುಗಿಸ್ಕೊಂಬರೋಣ. ಯಾಕೆಂದರೆ ಹತ್ರನೇ ಇದ್ದಿದ್ದು, ನಮ್ಮ ಏರಿಯಾ ಪಕ್ಕ ಏರಿಯಾನೇ ಇದ್ದಿದ್ದರಿಂದ ಸೊ ದೂರ ಏನಾಗಲ್ಲ. ಸೊ ಟ್ರಾವೆಲಿಂಗ್ ಟೈಮ್ ಉಳ್ಕೊಳ್ಳುತ್ತೆ. ಮತ್ತು ಸುಮ್ಮನೆ ಏನಕ್ಕೆ ಆಫೀಸ್ ರಜೆ ಮಾಡೋದು, ಹಿಂಗೆ ಹೋಗಿ ಒಂದು 2 ಅವರ್ಸ್ ಇದ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದು. ಬಟ್ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಫ್ಯಾಮಿಲಿ ಎಲ್ಲ ಬಂದಿದ್ರಲ್ಲ, ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಟೈಮ್ ಆಗೇ ಹೋಯಿತು. ಮತ್ತು ಬರೋದಕ್ಕೆ ಟೈಮ್ ಆಗಲಿಲ್ಲ, ಊಟಕ್ಕೆ ಹೋಗೋದಕ್ಕೆಲ್ಲ ಟೈಮ್ ಆಗೇ ಹೋಯಿತು.
ಅಯ್ಯೋ ಅತ್ತೆ, ರೆಡಿಯಾಗಿ ಬರೋದು ಲೇಟ್ ಆಯ್ತು. ಆಫೀಸಿಗೆ ಹೋಗಿದೆ, ಈಗ ಮತ್ತೆ ಆಫೀಸಿಗೆ ಹೋಗ್ಬೇಕು. ಪರ್ಮಿಷನ್. ಹ್ಞೂ, ಊರಲ್ಲಿ ಈಗ ರಜಾ ಐತಲ್ಲ ಅದಕ್ಕೆ. ಏ ಆಫೀಸಿಗೆ ಹೋಯ್ತು ಕಣಮ್ಮ, ಅಲ್ಲಿಂದ ಮತ್ತೆ ಬಂದು ಈಗ ಮತ್ತೆ ಹೋಗ್ಬೇಕು. 2 ಅವರ್ ಪರ್ಮಿಷನ್ ತಗೊಂಬಂದಿದ್ದೀನಿ ಅಷ್ಟೇ.
ಏ ಉಷಾ.
ನನ್ನ ಹಳೆ ವಿಡಿಯೋಸ್ ನೋಡಿರೋರಿಗೆ ಗೊತ್ತಿರುತ್ತೆ, ನಮ್ಮ ಅಕ್ಕು ನಾನು ಫುಲ್ಲು ಟ್ರೋಲ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಅವಳು ಹೇಳ್ತಾ ಇದ್ದಾಳೆ, ನಾನು ವಿಡಿಯೋಸ್ ಏನೋ ಮಾಡಬೇಡ, ಅವಳು ಸರಿ ಇಲ್ಲ ಅಂತ.
ಪ್ಲೀಸ್ ನೀನು ಏನೇನು ಮಾಡಬೇಡ, ಅವಳು ಸರಿ ಇಲ್ಲ.
ಅದು ಇವ್ರಿಗೆ
ಆಂಟಿ ಕರ್ತಿದ್ದಾರೆ, ಬನ್ನಿ.
ಬನ್ನಿ ಅಂದ್ರೆ ಇಲ್ಲಿ ಜಾಗ ಇಲ್ಲ ಕಣಲೆ.
ಬಂದ್ಬಿಟ್ಟು
ಹಳೆ ಮನೆಗೆ ಹೋಗೋಣ.
ಆಮೇಲೆ ಬಿಸಿಲು.
ಅಲ್ಲಿ ಊಟ ಕೂತ್ಕೊಳಕ್ ಜನ ಇದಾರೆ.
ಅಕ್ಕ ನಮ್ಮನ್ ಬಿಟ್ಟೆ.
ಬನ್ನಿ ಅಕ್ಕ. ಆರೆ ಏನ್ ಮೆಟ್ಲತ್ಕೊಂಡು ಹೋಯ್ತಿಲ್ಲ ಎತ್ಕಲ್ಲ.
ಅಣ್ಣ ಅಲ್ಲೇ ಅವ್ರೆ.
ಏ ಅಕ್ಕ, ಒಂದ್ ಹೇಳ.
ಅವ್ರಿಬ್ರು ಗಂಡ ಹೆಂಡತಿ, ಓಕೆನಾ?
ಸಾಕ್ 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 ಸಾಕ್.
ಎಬ್ಲಿ ಎಬ್ಲಿ, ನಾನು ಬಡ್ದ ಅಂದ್ರೆ.
Christ third one, Mangaluru PU college.
ಹಾ, ಮಂಗಳೂರು PU college. ಅಲ್ಲ, ಹಂಗೇನೆ ನೀವು ಮಾಲಾಶ್ರೀ ತರ ಬಿಡ್ಬೇಕು ಕೂದಲು.
ಅಲ್ಲೇ ಎಲ್ಲಾದ್ರೂ ಬಿಡ್ತೀನಿ, ಈಗ ಬಿಡಲ್ಲ. ಹೆದ್ರುಕೊಂಡು ಹಂಗೆ ಜೂಟ್ ಎಲ್ಲ ಜೂಟ್ ಜೂಟ್.
ಏನಿಲ್ಲ, ಚೆನ್ನಾಗಿ ಕಾಣಿಸುತ್ತೆ, ನಿಮಗೆ ಗೊತ್ತಿಲ್ಲ ಅದು. ನಿಜ ಚೆನ್ನಾಗಿ ಕಾಣಿಸುತ್ತೆ.
ಇವ್ನು ಸೆಟ್ ಮಾಡಿದ್ಲಲ್ಲ, ಚೆನ್ನಾಗ್ ಕಾಣುತ್ತೆ. ನಂದು ಗುಂಗುರಲ್ಲಿ ಹಂಗಂಗ ಹಂಗಂಗೆ.
ನಾವು ಹೋಗೋವಷ್ಟರಲ್ಲಿ ಸತ್ಯನಾರಾಯಣ ಪೂಜೆನೇ ಮುಗ್ದೋಗಿತ್ತಲ್ಲ ಅಂತ ಅಂದ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಊಟಕ್ಕೆ ಹೋಗೋದಕ್ಕೆ ಫುಲ್ ರಶ್ ಇತ್ತು ಜನ ಅಂತ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನಾಚಿಕೆ ಆಗಲ್ಲ,
ನಾಚಿಕೆ ಆಗಲ್ಲ ಅಂತಿದ್ಯಾ?
ನಾಚಿಕೆ ಆಗಲ್ಲ ನಿನ್ಗೆ? ಎಲ್ಲೋಗಿ ಎತ್ಕೋತಿದ್ದೀನಿ ನಾನು.
ಇಸ್ಕೊಬ ಅಂದ್ಬಿಟ್ಟು ಕಳ್ಳೋಡಿ ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ ಅಂತ. ಇನ್ನೊಂದ್ಸತಿ ಇವಳು ಏನಾದ್ರು ಕೇಳಿದ್ರೆ ಕೊಡಲ್ಲ ನಾನು.
Thanks ಅಕ್ಕ, ಪ್ಲೀಸ್ ಕೊನೆ thanks.
ಮುಚ್ಕೊಂಡು ಹೋಗು. ಸುಮ್ಮನೆ. ಸಾಕು ಬಿಡು.
ಒಂಥರ ಚೆನ್ನಾಗಿಲ್ದಿರೋದನ್ನ ನನಗೆ ಕೊಟ್ಬಿಟ್ಟು ಚೆನ್ನಾಗಿರೋ ನೀನು ಅಕ್ಕ, ಇಷ್ಟು ಚೆನ್ನಾಗಿ ನೀನು ಇಟ್ಕೊಂಡಿದ್ಯಾ, ನಾನು ಎಂಥದ್ದು ಮೆತ್ತಗಿರೋ ತಿಂತಿದ್ದೀನಿ ಅಕ್ಕ.
ನೀನ್ ಅಂದಿಲ್ಲ ಯಾಕೆ ತಗೊಬಂದೆ ಅಂತ.
ತಕೊಳ್ಳೋಣ ಅನ್ಕೊಂಡ್ರೆ
ನೋಡಕ್ಕೆ
ಅಲ್ಲಿಗೆ ಹೋಗಂಗಿಲ್ಲ.
ಅದು ಹಾಳಾಯ್ತು.
ಸುಸ್ತಾಗೋದ.
ಹಂಗೆ ಹೋಗ್ತಿದ್ವಿ, ಹೇಳ್ಬಿಟ್ಟು
ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಹಂಗೆ ಹೋಗಿದ್ರೆ ಆಗದಾ?
ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಉಷಾ ಆಂಟಿಗೆ ಹೇಳ್ಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು 2 ಅವರ್ ಪರ್ಮಿಷನ್ ಹೋಗ್ಬಿಟ್ಟು ಫುಲ್ ಡೇ ಲೀವ್ ಆಗೋಯ್ತು. ಆಫೀಸ್ ಕತೆ ಅಂತೂ ಮುಗೀತು ಅಂತ ಬೇರೆ ಕಡೆ ಕೆಲಸ ಇತ್ತು, ಅಲ್ಲಿಗೆ ಹೊರಟ್ವಿ. ನಮ್ಮ ಅಕ್ಕವ್ರನ್ನೆಲ್ಲ ಬಸ್ ಹತ್ತಿಸ್ಬಿಟ್ಟು ನಾವು ಹೊರಟ್ವಿ. ನಾವು ಈ ಮೂಮೆಂಟ್ ಆ್ಯಕ್ಚುಲಿ ನನಗೆ ಸ್ಪೆಷಲ್ಲೇ, because ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ನನಗೆ ನನ್ನ subscriber ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಸಿಕ್ಕಿತ್ತು. ಸೊ ಗಿಫ್ಟು ಚಿಕ್ಕದಾಗಲಿ ದೊಡ್ಡದಾಗಲಿ ಅದರಿಂದ ಇರೋ ಪ್ರೀತಿ ದೊಡ್ಡದು. ತುಂಬ ಖುಷಿ ಆಯಿತು, ಇಷ್ಟ ಆಯಿತು. Thank you Varshini, thank you so much ಈ ಗಿಫ್ಟ್ನ ನನಗೆ ಕೊಟ್ಟಿದ್ದಕ್ಕೆ. Thank you, thank you so much. ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಈ ಥರ subscriber ಕಡೆಯಿಂದ ಗಿಫ್ಟ್ ಸಿಕ್ಕಿದ್ದು. Thank you for your love. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಮತ್ತು ನಾವು ಅಲ್ಲಿಂದ ಹೊರಟಿದ್ದು. ಇನ್ನೊಂದು ಫಂಕ್ಷನ್ ಇತ್ತು. ನೆಕ್ಸ್ಟ್ ಫಂಕ್ಷನ್ ಬಂದು ನಮ್ಮ ಅಂಕಲ್ದು 50 ಇಯರ್ಸ್ದು ಬರ್ಡೇ ಸೆಲೆಬ್ರೇಷನ್ ಇತ್ತು. ಸೊ ಅಲ್ಲಿಗೆ ಹೋದ್ವಿ.
ಅಲ್ಲಲ್ಲೇ ನಿಂತ್ಕೊತಾರೆ.
ಅಜ್ಜಿ ಮುಗ್ದೇ ಆಯ್ತಲ್ಲ ಅದಕ್ಕೆ. ನಾವು ಹೋಗೋವಷ್ಟರಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗ್ದೇ ಹೋಗಿತ್ತು. ಮತ್ತು ನಾವು ಹೋಗಿದ್ದು ಲೇಟ್ ಆಯಿತು. ಏನು ಗಿಫ್ಟ್ ತಗೊಂಡೋಗೋದು ಈ ಟೈಮಲ್ಲಿ, ಮತ್ತು ಏನೂ ಪ್ರಿಪ್ರೇಷನ್ ಇಲ್ಲ, ಪ್ಲ್ಯಾನಿಂಗ್ ಇಲ್ಲ. ಹಾಗಾಗಿ ಒಂದು ಕೇಕ್ ತಗೊಂಡೋಗ್ಬಿಡೋಣ, ಹೆಂಗಿದ್ರು ನಾವು ಹೋಗೋಷ್ಟರಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗ್ದೋಗಿರುತ್ತೆ ಅಂತ ಗೊತ್ತಿತ್ತು. ಸೊ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕೇಕ್ ತೊಗೊಂಡು ಹೋದ್ವಿ. ಇವಳು ನನ್ನ ತಂಗಿ, ಇವಳ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಲಕ್ಕಿ ಚಂದನ ಅಂತ ಅಂದ್ಬಿಟ್ಟು. ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾ ಇರ್ತಾಳೆ. ನನ್ನ subscriber, ಅವಳಿಗೂ ಸಪೋರ್ಟ್ ಮಾಡಿ ಪ್ಲೀಸ್.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
Vlogger video, vlogger video. ಹಾಂ, ಸರಿ ಸರಿ. ನೋಡಿ, ಬರ್ತಡೇ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಎಲ್ಬಿಡಿ ಎಲ್ಬಿಡಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆಂಟಿ ಅಲ್ಲ, ಅಕ್ಕ ಅನ್ನು.
ರಾಕಿಂಗ್ ನಿಹಾಲ್ ಗೌಡ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me ma'am, madam.
Call me ma'am ಅಷ್ಟೇ ಅಕ್ಕ.
ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect to take respect, mind it.
ಬಾ ಇಲ್ಲಿ, ನೀನ್ ಬಾ ಇಲ್ಲಿ. ನಿಂದು ಯೂಟ್ಯೂಬ್ ಚಾನಲ್ ಯಾವುದು? ಅಮ್ಮುಗೌಡ ಯೂಟ್ಯೂಬ್ ಚಾನಲ್. ನಿಂದು ಯಾವ್ದಪ್ಪ?
ರಾಕಿಂಗ್ ನಿಹಾಲ್, ಇವನ್ ಚೆನ್ನಾಗಿ ಭಾಳ ಹೆಸರು, rocking Nihal Gowda ಅಲ್ಲ,
Nihal YouTube channel. Gowda YouTube channel.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Life with Ammu. ನಾನು ಅಮ್ಮು, ನೀನು ಅಮ್ಮು.
ಹಚ್ಬಿಡಿ.
ಹಾಯ್, ನಾವೊಬ್ರು subscriber ಇವ್ರಿಗೆ.
ಪ್ರಾಣಿಗಳೇ ನಮ್ಮನೆ ದೇವರು, ನಿಮ್ಮಿಂದಲೇ ನಾವು.
ಇವರೇ ಕೇಳಿ ಕೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿದ್ದಾರೆ.
ನನಗೆ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಐಕಾನ್ ಮರಿದೇನೆ ತಪ್ಪಿ ಅಲ್ಲ.
ಎಡಿಟ್ ಮಾಡಿ ಅದನ್ನೇ ಹಾಕ್ಬೇಕು.
ಒತ್ತಿ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಾಯ್ ಮಾಡಜ್ಜಿ, ಅಜ್ಜಿ ಹಾಯ್ ಮಾಡಜ್ಜಿ.
ಇಲ್ಲಿ ಪೀಸ್ ಪೀಸ್ ಇದು, ಪೀಸು ಹಿಂಗೆ ಹಿಂಗೆ ಹಿಂಗೆ.
ಅಜ್ಜಿ ನೀ ಅಜ್ಜಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಓ, ನಿಮ್ದಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು ಕಾಣೆ.
ಯೋಚನೆ ಸಾವಿರಾರು ಇದ್ರೇನು ಗುರಿ ಒಂದೇ ಇರಲಿ. ಅದೇ ರೀತಿ ಸುಖ ದುಃಖ ಏನೇ ಇರಲಿ, ಮುಖದಲ್ಲಿ ಯಾವಾಗಲೂ ನಗು ಇರಲಿ. ಸಿಗದ ನಿನ್ನೆಯ ಸಿಗುವ ನಾಳೆಯ ಮಧ್ಯೆ ಸಿಕ್ಕಿರುವ ಈ ಕ್ಷಣನ ಹ್ಯಾಪಿ ಮೂಮೆಂಟಾಗಿ ಮಾಡ್ಕೊಳ್ಳೋಣ. ನಗು ಒಂದೇ ನಮ್ಮ ಆಸ್ತಿ, ಯಾವಾಗಲೂ ನಗ್ತಾ ಇರಿ ಜಾಸ್ತಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Keep supporting, keep loving. Bye.